ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಸ್ಸಾಂನಲ್ಲಿ ಕಾಂಗ್ರೆಸ್ಗೆ ಠಕ್ಕರ್ ಕೊಟ್ಟ BJP. ಅಧಿಕಾರವನ್ನ ಹಿಡಿಯೋದಕ್ಕೆ ಬಯಸ್ತಾ ಇರುವಂಥ ರಾಜ್ಯಗಳ ಪೈಕಿ ಕಾಂಗ್ರೆಸ್ಗೆ ಅಸ್ಸಾಮು ಬಹಳ ಬೆಸ್ಟ್ ಆಪ್ಷನ್. ಕೇರಳ, ಅಸ್ಸಾಂ ಎರಡೇ ಕಾಣಿಸ್ತಾ ಇರೋದು ಆಪ್ಷನ್ ಆಗಿ. ಬಹುತೇಕ ಇದುವರೆಗಿನ ಚುನಾವಣೆಗಳಲ್ಲಿ ಸೊನ್ನೆ ಸುತ್ತಿದ್ದು ಇಲ್ಲ, ತುಂಬ ಹೀನಾಯವಾದಂಥ ಸೋಲು ಕಂಡಿದ್ದು ಅಂಥದ್ದೇ ನೋಡಿದ್ವಿ. ಈಗ ಬರುವಂಥ ಚುನಾವಣೆ ಅಸ್ಸಾಂ, ವೆಸ್ಟ್ ಬೆಂಗಾಲ್, ಕೇರಳ, ತಮಿಳುನಾಡು ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ನಿರೀಕ್ಷೆ ಇರೋ ರಾಜ್ಯಗಳಲ್ಲಿ ಅಸ್ಸಾಂ ಒಂದು. ಈ ಅಸ್ಸಾಮಲ್ಲಿ ಯಾವ ರೀತಿ ಹಾಗಾದರೆ ಗ್ರೌಂಡ್ ರಿಪೋರ್ಟ್ ತೆರೆದಿಡ್ತಿರುವಂಥ ಅಂಕಿಅಂಶ ಏನು, ಲೇಟೆಸ್ಟ್ ಸರ್ವೆ ರಿಪೋರ್ಟ್ ಏನು ಹೇಳ್ತಿದೆ, BJP ಕಾಂಗ್ರೆಸ್ಗೆ ಯಾವ ರೀತಿ ಮರ್ಮಾಘಾತವನ್ನು ಕೊಡ್ತಾ ಇದೆ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಯಾವ್ಯಾವ ರಾಜ್ಯದಲ್ಲಿ ಪರಿಸ್ಥಿತಿ ಏನಿದೆ ಅಂತ ಗಮನಿಸ್ತಾ ಇದ್ದೀವಿ. ಈಗಾಗಲೇ ತಮಿಳುನಾಡು ರಿಪೋರ್ಟ್ಸ್ ಇಟ್ಟಿದ್ದೀವಿ. ತಮಿಳುನಾಡಿನಲ್ಲಿ BJPಗೆ ಏನೂ ಇಲ್ಲ ಅಂದ್ರೂ, ಪರಿಸ್ಥಿತಿಯಲ್ಲಿ ಪೂರಕವಾಗಿ ಇಲ್ಲ ಅಂದ್ರೂ ಕೂಡ TVK ಜೊತೆ ಗೇಮ್ ಪ್ಲಾನ್ ರೆಡಿ ಆಗ್ತಿದೆ. ಅದು ಚುನಾವಣೆ ಮುನ್ನ ಅಲ್ಲದಿದ್ರೂ ಚುನಾವಣೆಯ ಬಳಿಕ. ಹಾಗಾಗಿಯೇ ವಿಜಯ್ CBIಯಿಂದ ಟಾರ್ಗೆಟ್ ಆಗ್ತಾರೆ, ಅವರ ಮೂವಿ ಟಾರ್ಗೆಟ್ ಆಗುತ್ತೆ. ಕಾಂಗ್ರೆಸ್ ಮೈತ್ರಿ ಬಯಸ್ತಾ ಇದೆ, ಆದರೆ ಅದೆಲ್ಲ ಲೆಕ್ಕಾಚಾರ ತಲೆ ಕೆಳಗಾಗಿ ಎಲ್ಲರ ಟಾರ್ಗೆಟ್ ವಿಜಯ್ ಅಂತ ಅವ್ರಿಗೆ ಇನ್ನೂ ಬಲ ಬಂದು ತಮಿಳುನಾಡಿನಲ್ಲಿ DMKಗೆ ಪರ್ಯಾಯ ಸೃಷ್ಟಿಸೋದೇ BJP ಗುರಿ ಅನ್ನೋ ಥರ ವಿಶ್ಲೇಷಣೆ ಕೇಳಿ ಬರ್ತಿದೆ ಅಲ್ವಾ. ಒಂದ್ ಕಡೆ ಅಸ್ಸಾಂ ಕಥೆ ಏನು? ಅಸ್ಸಾಮಲ್ಲಿ ಕೂಡ ಈಗ BJP NDA ಭರ್ಜರಿ ಗೇಮ್ ಪ್ಲಾನ್ ಕಾಂಗ್ರೆಸ್ಗೆ ಆಘಾತವನ್ನು ಕೊಡುತ್ತಾ. ಮೂರನೇ ಅವಧಿಗೆ BJP ಅಲ್ಲಿ ಅಸ್ಸಾಮಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿಯತ್ತೆ ಅಂತ ರಿಪೋರ್ಟ್ಸ್ ಹೇಳ್ತಿರೋದು. ಟ್ರ್ಯಾಕರ್ ಪೋಲ್ ಸರ್ವೆ ರಿಲೀಸ್ ಆಗಿದೆ ನೋಡಿ. ಈಗ BJP 69ರಿಂದ 74 ಸೀಟ್ಸ್ ಈ ಸಲ ಗೆಲ್ಲತ್ತೆ ಅಂತ. Himanthbiswa sarma ಕಾಲಕ್ಕೆ ಚಕ್ರ ಕಟ್ಕೊಂಡು ಓಡಾಡೋದು ಅಂತಾರಲ್ಲ, ಹಂಗೆ ತಯಾರಿ ಮಾಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ಗೇನು ಬಲ ಇಲ್ಲ ಅಂತಲ್ಲ, ಅಸ್ಸಾಂ ಚುನಾವಣೆಯಲ್ಲಿ ಈ ಸಲ ಕಾಂಗ್ರೆಸ್ಗೂ ಕೂಡ ಒಳ್ಳೆ ಅವಕಾಶ ಇದೆ, ಈಕ್ವಲ್ ಅಪಾರ್ಚುನಿಟೀಸ್ ಇವೆ. ಹಾಗಾಗಿಯೇ ಒಂದು ಪ್ರಯೋಗ ನಡೀಲಿ ಅಂತಾನೆ ರಾಹುಲ್ ಬಿಟ್ಟು ಸಂಪೂರ್ಣ ಜವಾಬ್ದಾರಿ, ಅಂದ್ರೆ ಅಲ್ಲಿ ಟಿಕೆಟ್ ಫೈನಲ್ ಮಾಡೋದು, ಅಭ್ಯರ್ಥಿಗಳ ಆಯ್ಕೆ ಎಲ್ಲ ಪ್ರಿಯಾಂಕಾ ವಾದ್ರಾ ಹೆಗಲಿಗೆ ಹಾಕಿದ್ದಾಗಿದೆ. ಬಹಳ ದೊಡ್ಡ ಬದಲಾವಣೆಯೇ ಇದು, ಬದಲಾವಣೆಯ ಮೊದಲ ಹೆಜ್ಜೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. BJP ಎಲ್ಲ ರಾಹುಲ್ ಕಥೆ ಮುಗೀತು ಅಂತಾನೆ ಮುಗಿ ಬೀಳ್ತಿರೋದು. ಪ್ರಿಯಾಂಕಾ ಗಾಂಧಿ ನಾಯಕತ್ವವನ್ನ ನೋಡೋದಿಕ್ಕೆ ಅವಕಾಶ ಮಾಡಿಕೊಡ್ತಿರುವಂತಹ ಚುನಾವಣೆ ಅಸ್ಸಾಂ ಚುನಾವಣೆ. ಸೊ ಮಾಡೋ ಇಲ್ಲವೇ ಮಾಡಿ ರೀತಿ ಪ್ರಿಯಾಂಕಾಗೆ ತನ್ನ ನಾಯಕತ್ವ ಸಾಬೀತು ಮಾಡಿಕೊಂಡು ರಾಹುಲ್ ಗಾಂಧಿ ಜಾಗದಲ್ಲಿ ಕೂರಬೇಕಂದ್ರೆ ಇದು ಒಂದು ಅವಕಾಶ ಅವ್ರಿಗೆ, ಅಗ್ನಿ ಪರೀಕ್ಷೆಯ ರೀತಿಯಲ್ಲಿ. DK Shivakumar ಅವ್ರ ಸಪೋರ್ಟ್, DK Shivakumar ಅವ್ರನ್ನ ಅಲ್ಲಿ ವೀಕ್ಷಕರಾಗಿ, ಯಾಕಂದ್ರೆ DCM ಒಬ್ಬರನ್ನ, KPCC ಅಧ್ಯಕ್ಷರೊಬ್ಬರನ್ನ ಆ ಥರ ನೇಮಕ ಮಾಡಿದ ಎಕ್ಸಾಂಪಲ್ಲೇ ಇಲ್ಲ. ಇಲ್ಲ CM ಜಟಾಪಟಿಗೆ ಸ್ವಲ್ಪ 2 ತಿಂಗಳು ಬ್ರೇಕ್ ಬೀಳಲಿ ಅಂತ ಆ ರೀತಿ ಮಾಡಿರೋದು ಕೂಡ ಕಾಣಿಸ್ತಾ ಇದೆ. So DK Shivakumar plus Priyanka Gandhi ಅವರ ಅಗ್ನಿ ಪರೀಕ್ಷೆ ಅಸ್ಸಾಂನ ಈ ಚುನಾವಣೆ. ಇದ್ರ ನಡುವೆ Himanthbiswa sarma ಅವರು ಹೆಂಗ್ ನಡೆಸ್ತಿದ್ದಾರೆ ತಯಾರಿಯನ್ನ ಅಂದ್ರೆ, 5 ಡಿವಿಷನ್ ಬರುತ್ತೆ, 5 ಪ್ರದೇಶಗಳು, 35 ಡಿಸ್ಟ್ರಿಕ್ಟ್ಸ್ ಅನ್ನ ಕವರ್ ಮಾಡುತ್ತೆ. ಅಲ್ಲಿ ಯಾವ ರೀತಿ ನಿರಂತರವಾಗಿ BJP ಒಂದೇ ಒಂದು ಪ್ರದೇಶ ಕೂಡ ಲೈಟಾಗಿ ತಗೊಳ್ಳದೆ ಅಷ್ಟು ಫೀಲ್ಡ್ ವರ್ಕನ್ನು ಮಾಡ್ತಾ ಇರೋದು. ಎಲ್ಲ ನಾಯಕರಿಗೂ ಕೂಡ, ಹೈಕಮಾಂಡ್ ಮಟ್ಟದಲ್ಲೂ ಅಷ್ಟೇ, ರಾಜ್ಯ ನಾಯಕರಿಗೂ ಅಷ್ಟೇ, ನಿರಂತರವಾಗಿ ಶ್ರಮಿಸುವಂಥ ಬಿಗ್ ಟಾಸ್ಕ್ ಅನ್ನು ಕೊಟ್ಟು ಬಿಟ್ಟಿದ್ದಾರೆ. 2021ರಲ್ಲಿ ಒಳ್ಳೆ ಗೆಲುವನ್ನು ಕಾಣಿಸ್ತು BJP, ಚೆನ್ನಾಗಿ ನಂಬರನ್ನು ತಗೊಳ್ತು. ಅದಾದ ಮೇಲೆ ಹೆಂಗಿದೆ BJP? ಸಾಮಾನ್ಯವಾಗಿ ಆಡಳಿತ ಪಕ್ಷ ಎರಡನೇ ಸಲ ಗೆದ್ದಾಗ ಅದರಲ್ಲೂ ಏನಾದರೂ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಸೋಲು, ಲೋಕಸಭೆಯಲ್ಲಿ ಹೆಂಗೆ ರಿಸಲ್ಟ್ ಬಂದಿದೆ, ಎಲ್ಲ ಅವ್ರ ಬಗ್ಗೆ ಹೆಂಗೆ ಒಪಿನಿಯನ್ ಇದೆ ಅನ್ನೋದನ್ನು ತಿಳಿಸುತ್ತಲ್ವ. ಲೋಕಲ್ ಬಾಡಿಯಲ್ಲಿ ಭರ್ಜರಿಯಾಗಿ ಗೆದ್ಕೊಂಡಿದೆ ಅಸ್ಸಾಮಲ್ಲಿ. 21ರ ಗೆಲುವಿನ ಬಳಿಕ 24ರ ಈ ಲೋಕಸಭೆಯಲ್ಲೂ ಕೂಡ ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದೆ. ಬೈಪೋಲ್ ಅಂದರೆ ಈ ಬೈಪೋಲ್ ಎಲೆಕ್ಷನ್ಗಳು ಕೆಲವು ಕ್ಷೇತ್ರಗಳಲ್ಲಿ ಅಲ್ಲೂ ಕೂಡ ಗೆದ್ಕೊಂಡಿದೆ. ಹಾಗಾಗಿ ಉಳಿಸ್ಕೊಂಡಿದ್ದಷ್ಟೇ ಅಲ್ಲದೆ ತನ್ನ ಬಲವನ್ನು ಇನ್ನೂ ಜಾಸ್ತಿ ಮಾಡ್ಕೊಂಡಿದೆ. ಯಾವ ರೀತಿ ಡೆಮೋಗ್ರಫಿಕಲಿ BJP ಯಾವ ರೀತಿ ಬಲ ಜಾಸ್ತಿ ಮಾಡ್ಕೊಂಡಿದೆ ಅಂದರೆ, OBC community ಮತ್ತು ಟ್ರೈಬಲ್ ಕಮ್ಯುನಿಟಿ ಮತಗಳನ್ನು ಸೆಳೆಯೋದಕ್ಕೆ Himanthbiswa sarma ಅವರು ಬಹಳಷ್ಟು ಲೆಕ್ಕಾಚಾರ ಮಾಡಿದ್ದಾರೆ. ಅದು ಫಲ ಕೊಡ್ತಾ ಇದೆ. OBC, tribal ಮತ್ತು ಈ ಸಲ ಹೇಳ್ತಿರೋದೇನು, ಮುಸ್ಲಿಂ ವೋಟ್ಸು ನಮಗೆ ಬೀಳುತ್ತೆ. ಎಲ್ಲ ಮುಸ್ಲಿಂ ವೋಟ್ಸ್ ಬೀಳಲ್ಲ, ಆದರೆ ಒಂದು ಸೆಕ್ಷನ್ ಮುಸಲ್ಮಾನ್ ಮತ BJPಗೆ ಬೀಳುತ್ತೆ. ಅಸ್ಸಾಮಿಂದ ಬಹಳ ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತಿದ್ದಾರೆ Himanthbiswa sarma ಅವರು. ಆಧಾರದಲ್ಲಿ ನೋಡೋದಾದ್ರೆ ಜನ ಏನ್ ಹೇಳಿದ್ದಾರೆ, 48% ಜನ BJP Assam ಅಭಿವೃದ್ಧಿಗೆ ಕಾರಣ ಆಗಿದೆ ಅಂತ ಹೇಳ್ತಿದ್ದಾರೆ. 38% ಜನ ಕಾಂಗ್ರೆಸ್ ಚೆನ್ನಾಗಿ ಮಾಡಿತ್ತು ಅಂತ ಹೇಳ್ತಿದ್ದಾರೆ. ಸೊ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಮತ್ತೆ BJP ಸರ್ಕಾರವೇ ರಚನೆಯಾಗಬೇಕು ಅಂತ ಹೇಳ್ತಿರೋದು 55% ಜನ, 40% ಜನ ಕಾಂಗ್ರೆಸ್ ಪರವಾಗಿದ್ದಾರೆ. Himanthbiswa sarma ಅವರು ಹೇಳ್ತಿರೋದೇನು, ನಾವು ಮೊದಲೆಲ್ಲ ಒಂದು 90 ಸೀಟ್ಸ್ಗೆ ಲಿಮಿಟ್ ಆಗಿರ್ತಿದ್ವಿ, ಈ ಸಲ 100+ ಸೀಟ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಡಿಲಿಮಿಟೇಷನ್ ಇಂದಾಗಿ ನಮ್ಗೆ ಅವಕಾಶ ಜಾಸ್ತಿ ಆಗಿದೆ. 103ಕ್ಕೆ 103 ನಾವು ಗೆಲ್ತೀವಿ ಅಂತ ಹೇಳಲ್ಲ, ಅಷ್ಟು ಸೀಟ್ಸಲ್ಲಿ ನಾವು ಕಂಟೆಸ್ಟ್ ಮಾಡ್ತಿದ್ದೀವಿ, ಎಲ್ಲ ಕಡೆ ಛಾಪು ಮೂಡಿಸ್ತೀವಿ. ಆದರೆ ನಮ್ಮ ಲಿಮಿಟೇಷನ್ಸ್ ನಮಗೆ ಗೊತ್ತು, ಹಾಗಾಗಿ ನಮ್ಮ ತಯಾರಿ ಭರ್ಜರಿಯಾಗೇ ಇದೆ. ಸರ್ವೆ ಸಮೀಕ್ಷೆಗಳಿಗೆ ನಾನು ರಿಯಾಕ್ಟ್ ಮಾಡಲ್ಲ, ಇದು ಟೂ ಅರ್ಲಿ ಅಂತ ಅನಿಸುತ್ತೆ. ಯಾವ ಪಕ್ಷ ಯಾರ ಜೊತೆಗೆ ಮೈತ್ರಿ ಮಾಡ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆನೇ ಇನ್ನೂ ನಿಮಗೆ ಕ್ಲಾರಿಟಿ ಇಲ್ಲ ಅಂತಿದ್ದಾರೆ ಅವರು. ಸೊ ಅಸ್ಸಾಮಲ್ಲಿ ಏನು ಬೇಕಾದರೂ ಆಗಬಹುದು. ಸಣ್ಣ ಸಣ್ಣ ಪಕ್ಷಗಳೇ ಅಲ್ಲಿ ನಿರ್ಣಾಯಕ. BJP ಪರವಾಗಿ ಒಳ್ಳೆ ವೇವ್ ಕಾಣಿಸ್ತಾ ಇದೆ ಸರ್ವೆ ಸಮೀಕ್ಷೆ ಗ್ರೌಂಡ್ ರಿಪೋರ್ಟಲ್ಲಿ. ಆದರೆ ಸಣ್ಣ ಸಣ್ಣ ಪಕ್ಷಗಳನ್ನು ಸೆಳೆಯುವಲ್ಲಿ ಕಾಂಗ್ರೆಸ್ ಎಷ್ಟು ಯಶಸ್ವಿ ಆಗುತ್ತೆ, BJP ಎಷ್ಟು ಯಶಸ್ವಿ ಆಗುತ್ತೆ? ಕಾಂಗ್ರೆಸ್ನ ಕಡೆಗಿರುವ ಸಣ್ಣ ಸಣ್ಣ ಪಕ್ಷಗಳನ್ನು ಕೂಡ BJP ಏನಾದರೂ ಸೆಳೆಯತ್ತಾ? ಈ ಥರದ ಪ್ರಶ್ನೆಗಳು, ಲೆಕ್ಕಾಚಾರಗಳಿರೋದು. ಭರ್ಜರಿ ಗ್ರೌಂಡ್ ವರ್ಕ್ ನಡೀತಾ ಇದೆ. ಈಗ Himanthbiswa sarma ಹೇಳ್ತಾ ಇರೋದು, ಗೌರವ್ ಗೊಗೊಯ್ ಪಾಪ ಅವರು ಇಲ್ಲಿ ಸೋತ್ಕೊಂಡು ಆಮೇಲೆ ಪಾಕಿಸ್ತಾನದಲ್ಲಿ ಎಲೆಕ್ಷನ್ ನಿಲ್ಬೇಕಾಗತ್ತಷ್ಟೇ, ಕಾಂಗ್ರೆಸ್ನ ಕಥೆ ಇಲ್ಲ, ಅಸ್ಸಾಮಲ್ಲಿ ಮುಗಿಯತ್ತೆ ಅಂತ ಹೇಳ್ತಿದ್ದಾರೆ. ನಾರ್ತ್ ಈಸ್ಟ್ಗೆ ಹೇಳಿ ಕೇಳಿ Modi ಸರ್ಕಾರ ಕೊಡ್ತಾ ಇರುವಂಥ ಕೊಡುಗೆ ಅಂದ್ರೆ ಯಾವ ರೀತಿ ಡೆವಲಪ್ ಮಾಡಬಹುದು. ಒಂದ್ ಕಡೆ ಬಿಮಾರು ಸ್ಟೇಟ್ಸು, ಬಿಹಾರ, ಉತ್ತರ ಪ್ರದೇಶ ಈ ರಾಜ್ಯಗಳು, ಮತ್ತೊಂದ್ ಕಡೆ ನಾರ್ತ್ ಈಸ್ಟ್ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಆಗಿತ್ತು. ಮತ್ತೆ ಈ ಅಕ್ರಮ ವಲಸಿಗರಿಗೆ ಬಹಳ ಸ್ವರ್ಗದಂತಹ ಜಾಗ ಆಗಿತ್ತದು. ಬಂದು ಬಂದು ಜಾಗ ಒತ್ತುವರಿ ಮಾಡ್ಕೊಳ್ಳೋದು, ಅವ್ರಿಗೆ ಮನೆ ಕಟ್ಕೊಳ್ಳೋದು, ಕಾಂಗ್ರೆಸ್ ಹಿಂಗ್ ಮಾಡಿ ನಮ್ಮ ದೇಶ ದೋಚೋದಿಕ್ಕೆ ವಿದೇಶಿ ಪ್ರಜೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದ ಜಾಗ, ಅದನ್ನೆಲ್ಲ ನಾವು ಕಿತ್ತು ಬಿಸಾಕ್ತೀವಿ, ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳಿ ಆ ಕೆಲಸ ಮಾಡ್ತಿರೋದು ಒಂದ್ ಕಡೆ, SIR shock ಒಂದ್ ಕಡೆ, ಮತ್ತೊಂದ್ ಕಡೆ ಅಸ್ಸಾಂ ಇರಬಹುದು, ನಾರ್ತ್ ಈಸ್ಟ್ನ ಈ ತರ ರಾಜ್ಯಗಳಿರಬಹುದು, ಕಂಡು ಕೇಳರಿಯದಂಥ ಇನ್ವೆಸ್ಟ್ಮೆಂಟು, ಅದಾನಿ, ಅಂಬಾನಿ, ವೇದಾಂತ ಯಾವ ಬಗೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ, ಲಕ್ಷ ಲಕ್ಷ ಕೋಟಿಯಲ್ಲಿ ತನ್ನ ಸುರಿದಿರೋದು ಗಮನಿಸ್ತಾ ಇದ್ದೀವಿ. ಮತ್ತೆ ಅದರ ಜೊತೆ ಜೊತೆಗೆ ಉದ್ಯೋಗ ಸೃಷ್ಟಿಯ ಅವಕಾಶ, ರೈಲ್ವೆ ಕನೆಕ್ಷನ್ನು, ಇದುವರೆಗೆ ಸ್ವತಂತ್ರ ಭಾರತದಲ್ಲಿ ಆ ಭಾಗ ಭಾರತದ ಹೌದಾ ಅಲ್ವಾ ಅನ್ನೋ ರೀತಿಯಲ್ಲಿ ನಾರ್ತ್ ಈಸ್ಟ್ಗೆ ರೈಲ್ವೆ ಕನೆಕ್ಷನ್ ಇಲ್ಲ, ಕಣಿವೆ ಮತ್ತು ಗುಡ್ಡದ ಪ್ರದೇಶ, ಹೆಂಗಲ್ಲಿ ರೈಲ್ವೆ ವ್ಯವಸ್ಥೆ ಮಾಡೋದು ಅನ್ನೋ ಥರ ಇತ್ತು. ಅದನ್ನು ಕೇಂದ್ರ ಸರ್ಕಾರ ಮಾಡಿ ತೋರಿಸ್ತು. ಅಷ್ಟು ಮುಂದುವರೆದ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಇಷ್ಟೆಲ್ಲ ಬದಲಾವಣೆಗೆ ನಾರ್ತ್ ಈಸ್ಟ್ ಜನ ಮುದ್ರೆ ಒತ್ತುತ್ತಾರ ಇಲ್ವಾ ಅನ್ನೋದನ್ನ ನೋಡೋದಿಕ್ಕೆ ಅಸ್ಸಾಂ ಚುನಾವಣೆ ಒಂದು ಒಳ್ಳೆ ಅವಕಾಶ. ನಿರಂತರವಾಗಿ ಎಲ್ಲ ಲೋಕಲ್ ಬಾಡಿ ಬೈ ಎಲೆಕ್ಷನ್ ಎಲ್ಲಾದ್ರಲ್ಲೂ ಗೆದ್ಕೊಂಡು ಬಂದಿರೋದ್ರಿಂದಾಗಿ BJPಗೆ ಒಂಥರ ಹುಮ್ಮಸ್ಸು. ಕಳೆದ ಚುನಾವಣೆಯ ಬಳಿಕ ನಮ್ಮ ವರ್ಚಸ್ ಕುಗ್ಗಿಲ್ಲ, ಆಡಳಿತ ವಿರೋಧಿ ಅಲೆಯ ಬದಲಾಗಿ ನಾವು ಇನ್ನಷ್ಟು ಜನರನ್ನ, ಸಮುದಾಯಗಳನ್ನ ಸೆಳ್ಕೊಂಡಿದ್ದೀವಿ ಅಂತ ವಿಶೇಷವಾಗಿ ಅವ್ರು ಹೇಳ್ತಿದ್ದಾರೆ. ಈ ಲ್ಯಾಂಡ್ ಜಿಹಾದು, ಲವ್ ಜಿಹಾದು ಇಂಥದ್ರ ವಿರುದ್ಧ ಸಮರ ಸಾರಿ ಅಸ್ಸಾಂ ಜನರ ಹೃದಯವನ್ನು ನಾವು ಗೆದ್ದಿದ್ದೀವಿ ಮತ್ತು ಅಭಿವೃದ್ಧಿಯ ಮೂಲಕವೇ ಮುಂದೆ ಸಾಗ್ತಿದ್ದೀವಿ ಅಂತ. ಒಂದು ಸೆಕ್ಷನ್ ಆಫ್ ಮುಸ್ಲಿಮ್ಸು ನಮ್ಮ ಜೊತೆಗೆ ನಿಲ್ತಾರೆ ಖಂಡಿತವಾಗಿಯೂ. ಈ ಹೊರಗಡೆಯಿಂದ ಬಂದು ಅಲ್ಲಿಂದ ಇಲ್ಲಿಂದ ಕಬಳಿಸಿರುವಂಥವ್ರು ನಿಲ್ತಾರೆ ನಾವು ನಿರೀಕ್ಷೆ ಮಾಡ್ತಿಲ್ಲ, ನಮಗದು ಬೇಕಿಲ್ಲ. ಬಟ್ ಒಂದು ಸೆಕ್ಷನ್ ಅಭಿವೃದ್ಧಿ ಬಯಸ್ತಾ ಇರೋರು ನಮ್ಮ ಜೊತೆಗೆ ನಿಲ್ತಾರೆ ಅನ್ನುವಂತಹ ಘೋಷಣೆಯನ್ನು ಕೂಡ ಮೊಳಗಿಸಿದ್ದಾರೆ. ಸೊ ಪ್ರಿಯಾಂಕಾ ಗಾಂಧಿ ವರ್ಸಸ್ Himanthbiswa sarma, ಅಲ್ಲಿಂದಾನೇ ಬಂದವರಲ್ವ ಅವರು, ಕಾಂಗ್ರೆಸ್ ಇಂದ ಬಂದವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಂದ ಅವಮಾನ ಆಯ್ತು ಅಂತಾನೆ ಸಿಡ್ದೆದ್ದು ಬಂದಂತಹ Himanthbiswa sarma ಕಟ್ಟ ಹಾಕೋದಿಕ್ಕೆ ಇವತ್ತು ಸ್ವತಃ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ. ಅಸ್ಸಾಂ ಚುನಾವಣಾ ತಯಾರಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ದೊಡ್ಡ ನಾಯಕರುಗಳಿಗೆ, ಕೇಂದ್ರ ನಾಯಕರುಗಳಿಗೆ, ಕೇಂದ್ರ ಸಚಿವರುಗಳಿಗೆ ಟಾಸ್ಕ್ ಅನ್ನ ಕೊಡಲಾಗಿದೆ. Union minister Sarbananda Sonowal, BL Santosh, Harish Dwivedi, state general secretary Rabindra Raju, ಈ ರೀತಿ ಸೀನಿಯರ್ ಲೀಡರ್ಸ್ಗೆ ಕಂಪ್ಲೀಟ್ ಟಾಸ್ಕ್ ಅನ್ನ ಕೊಡಲಾಗಿದೆ. ಅವ್ರನ್ನ ಇನ್ಚಾರ್ಜ್ಗಳನ್ನಾಗಿ ಮಾಡಿ ಅವರದ್ದೇ ಜವಾಬ್ದಾರಿ, ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ಕೊಡಲಾಗಿದೆ. ಸೊ ಮೈತ್ರಿಯಲ್ಲಿ ಸಮಸ್ಯೆ ಆಗಿಬಿಟ್ರೆ ಅಸ್ಸಾಂ ರಿಸಲ್ಟಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ, ಸಣ್ಣ ಬದಲಾವಣೆ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಆ ಮೈತ್ರಿ ಟೈಟ್ ಮಾಡೋದಿಕ್ಕೆ ಈಗ ಸರ್ವ ತಯಾರಿಗಳನ್ನು ಕೂಡ ಮಾಡ್ತಾ ಇರೋದು. ಅಸ್ಸಾಮಲ್ಲಿ ಕೂಡ BJP ಈಗೇನು ಕಾಂಗ್ರೆಸ್ಗೆ ಎಡ್ಜಿದೆ ಅಂತ ಅವ್ರ ಆತ್ಮವಿಶ್ವಾಸದ ಮಾತುಗಳನ್ನ ಆಡ್ತಿದ್ದಾರೆ, ಅದನ್ನ ಸುಳ್ಳು ಮಾಡಿ ಮೂರನೇ ಟರ್ಮ್ ಅನ್ನ ಸಾಧಿಸ್ತೀವಿ ಅನ್ನೋ ಘೋಷಣೆ ಮೊಳಗಿಸಿರೋದು. ಗ್ರೌಂಡ್ ರಿಪೋರ್ಟ್ ಲೆಕ್ಕಾಚಾರ ಕೂಡ ಅದನ್ನೇ ಹೇಳ್ತಾ ಇರೋದು. ಮತ್ತೆ ವೆಸ್ಟ್ ಬೆಂಗಾಲಲ್ಲೂ ಕೂಡ ಯಾರು ಅಂದುಕೊಂಡಿದ್ದನ್ನ ಸಾಧಿಸೋದಿಕ್ಕೆ Modi ಭಾಗವತ್ ಜೋಡಿ RSS BJP ಅಲ್ಲಿ ರಣತಂತ್ರ ರೂಪಿಸಿರೋದು. ಈ ಸಲ ಹಿಂದುತ್ವದ ಆಧಾರದಲ್ಲಿ ಅಸ್ಸಾಮನ್ನ ಗುಡಿಸಿ TMCಯನ್ನ ಹೊರದಬ್ಬಬೇಕು ಅಂತಾನೆ ಶಪಥ ಮಾಡಿದ್ದಾರೆ. ಅಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು, ಈಗ 20 ಕೋಟಿ ಕೋಲ್ ಸ್ಕ್ಯಾಮು, SIR ಅಂದ್ಕೊಂಡು ಅಲ್ಲೂ ಕೂಡ ಕಂಪನ ಸೃಷ್ಟಿಯಾಗಿದೆ. ಇನ್ನು ತಮಿಳುನಾಡಿನಲ್ಲಿ AIADMK plus ಪಕ್ಷಗಳು, DMK plus Congress equal fight ಕಾಣಿಸ್ತಿದೆ. 103, 104 ಎರಡೂ ಪಕ್ಷಗಳ ಸುತ್ತಮುತ್ತ ನಂಬರ್ಸು ಕಾಣಿಸ್ತಾ ಇರೋದು. ಸೊ ಈ ಪಂಚರಾಜ್ಯಗಳ ಚುನಾವಣೆ ಪುದುಚೇರಿ ಸೇರಿದಂತೆ ಅಥವಾ ಓವರ್ ಆಲ್ ನಮ್ಗೆ ಇಂಪಾರ್ಟೆಂಟ್ 4 ಅಂತ ತಗೊಂಡ್ರು ತುಂಬಾನೇ ಕ್ರೂಷಿಯಲ್ ಎಲೆಕ್ಷನ್ಸ್ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಸಲ ರಾಷ್ಟ್ರ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಕುತೂಹಲ ಕಾರಣ ಆಗಿದೆ. ಮಾಹಿತಿ ಇಷ್ಟ ಆಗಿದೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.